ಅರೆ ಅರೆ ತಮ್ಮ, ಓಂ ಶಾಂತಿ. ಶ್ರೇಷ್ಠ ಪದವಿಯನ್ನು ಪಡೆಯುವುದಕ್ಕಾಗಿ ತಂದೆಯು ನಿಮಗೆ ಏನನ್ನು ಓದಿಸುತ್ತಾರೆಯೋ ಅದು ಹೇಗಿದೆಯೋ ಹಾಗೆಯೇ ಧಾರಣೆ ಮಾಡಿ ಸದಾ ಶ್ರೀಮತದಂತೆ ನಡೆಯುತ್ತೀರಿ. ಸಂಪತ್ತು, ವಸ್ತ್ರ, ನೆಂಟರು ಎಲ್ಲವೂ ಯಾವ ಕ್ಷಣದಲ್ಲಾದರೂ ನಿಮ್ಮನ್ನು ಕೈ ಬಿಡಬಹುದು. ಆದರೆ ಭಗವಂತನು ಮಾತ್ರ ಎಂದೂ ಕೈ ಬಿಡುವುದಿಲ್ಲ, ಕೈ ಹಿಡಿದು ರಕ್ಷಿಸುತ್ತಾನೆ.
ಓಂ ಶಾಂತಿ ಅಣ್ಣ. ಅಣ್ಣ, ಬಾಬಾ ಹೇಳ್ತಿದ್ದಾರೆ ಎಂದೂ ಸುಖ ದುಃಖವಾಗಬಾರ್ದು. ಅದಕ್ಕೆ ಯಾವ ಮಾತಿನ ಮೇಲೆ ಬಹಳ ಚೆನ್ನಾಗಿ ವಿಚಾರ ಮಾಡಬೇಕು ಗೊತ್ತಾ? ಪ್ರತಿಯೊಂದು ಆತ್ಮವು ಯಾವ ಪಾತ್ರವನ್ನು ಅಭಿನಯಿಸುತ್ತಿದೆಯೋ ಅದು ಡ್ರಾಮಾದಲ್ಲಿ ಆಕ್ಯುರೇಟ್ ಆಗಿ ನೋಂದಣಿಯಾಗಿದೆ. ಇದು ಅನಾದಿ ಮತ್ತು ಅವಿನಾಶಿ ಡ್ರಾಮಾ ಆಗಿದೆ. ಈ ಮಾತಿನ ಬಗ್ಗೆ ವಿಚಾರ ಮಾಡಿದಾಗ ಎಂದೂ ಸಹ ದುಃಖವಾಗಲು ಸಾಧ್ಯವಿಲ್ಲ. ಯಾರು ಡ್ರಾಮಾದ ಆದಿ ಮಧ್ಯ ಅಂತ್ಯವನ್ನ ಯಥಾರ್ಥವಾಗಿ ಅರ್ಥ ಮಾಡಿಕೊಳ್ಳುವುದಿಲ್ಲವೋ ಅವರಿಗೆ ದುಃಖವಾಗುತ್ತೆ. ನೀವು ಮಕ್ಕಳು ಈ ನಾಟಕವನ್ನ ಹೇಗಿದೆಯೋ ಹಾಗೆಯೇ ಸಾಕ್ಷಿಯಾಗಿ ನೋಡಬೇಕು. ಇದರಲ್ಲಿ ದುಃಖಿಸುವ ಮಾತಿಲ್ಲ. ಓಂ ಶಾಂತಿ. ಆತ್ಮಿಕ ತಂದೆಯು ಆತ್ಮಿಕ ಮಕ್ಕಳಿಗೆ ತಿಳಿಸ್ತಾರೆ, ಆತ್ಮವು ಎಷ್ಟೊಂದು ಸೂಕ್ಷ್ಮವಾಗಿದೆ, ಬಹಳ ಸೂಕ್ಷ್ಮವಾಗಿದೆ ಮತ್ತು ಅಷ್ಟು ಚಿಕ್ಕ ಆತ್ಮನಿಂದ ಶರೀರವು ಎಷ್ಟು ದೊಡ್ಡದಾಗಿ ಕಾಣಿಸುತ್ತೆ. ಈ ಸೂಕ್ಷ್ಮ ಆತ್ಮವು ಶರೀರದಿಂದ ಬೇರೆಯಾಗಿ ಬಿಡುತ್ತೆ ಎಂದರೆ ಮತ್ತೇನನ್ನು ಸಹ ನೋಡಲು ಸಾಧ್ಯವಿಲ್ಲ. ಆತ್ಮದ ಬಗ್ಗೆ ವಿಚಾರ ಮಾಡಲಾಗುತ್ತೆ. ಇಷ್ಟೊಂದು ಚಿಕ್ಕ ಬಿಂದು ಎಂತಹಂತಹ ಕೆಲಸ ಮಾಡುತ್ತೆ. ಹೇಗೆ ಮ್ಯಾಗ್ನಿಫೈ ಗ್ಲಾಸ್ನಿಂದ ಚಿಕ್ಕ ಚಿಕ್ಕ ವಜ್ರವನ್ನ ಅದರಲ್ಲಿ ಯಾವುದೇ ಕಲೆಯಂತೂ ಇಲ್ಲವೇ ಎಂದು ನೋಡುತ್ತಾರೆ ಅಂದಾಗ ಆತ್ಮವು ಇಷ್ಟೊಂದು ಸೂಕ್ಷ್ಮವಾಗಿದೆ. ಹೇಗೆ ಮ್ಯಾಗ್ನಿಫೈ ಗ್ಲಾಸ್ನಿಂದ ನೋಡುತ್ತೀರಿ ಹಾಗೆಯೇ ಈ ಆತ್ಮವು ಎಲ್ಲಿರುತ್ತೆ, ಏನು ಸಂಬಂಧವಿದೆ? ಇದೇ ಕಣ್ಣುಗಳಿಂದ ಎಷ್ಟು ದೊಡ್ಡ ಭೂಮಿ ಆಕಾಶವನ್ನ ನೋಡಬಹುದಾಗಿದೆ.
ಈಗ ನೀವು ಶಿವಜಯಂತಿಯನ್ನು ಆಚರಿಸುತ್ತಿದ್ದೀರಿ. 5000 ವರ್ಷಗಳ ಹಿಂದೆಯೂ ಸಹ ಶಿವಜಯಂತಿಯನ್ನು ಆಚರಿಸಿದ್ದೇವೆಂದು ತೋರಿಸುತ್ತೀರಿ. ಪ್ರತಿ 5000 ವರ್ಷಗಳ ನಂತರ ಶಿವಜಯಂತಿ ಯಾವುದು ವಜ್ರ ಸಮಾನವಾಗಿದೆಯೋ ಅದನ್ನು ಆಚರಿಸುತ್ತಲೇ ಇರುತ್ತಾರೆ. ಇವು ಸತ್ಯ ಮಾತುಗಳಾಗಿವೆ. ಇದಕ್ಕೆ ನೀವು ಹೇಳುತ್ತೀರಿ, ಇದು ಹೊಸ ಮಾತೇನಲ್ಲ. ಇತಿಹಾಸವು ಅಥವಾ ಚರಿತ್ರೆಯು ಪುನರಾವರ್ತನೆಯಾಗುತ್ತದೆ. 5000 ವರ್ಷಗಳ ನಂತರ ಯಾರೆಲ್ಲ ಪಾತ್ರಧಾರಿಗಳಾಗಿದ್ದಾರೆಯೋ ಅವರು ತಮ್ಮ ಶರೀರವನ್ನು ಪಡೆಯುತ್ತಾರೆ. ಒಂದು ನಾಮ ರೂಪ ದೇಶ ಕಾಲವನ್ನು ಬಿಟ್ಟು ಇನ್ನೊಂದನ್ನು ತೆಗೆದುಕೊಳ್ಳುತ್ತಾರೆ. ಇದರ ಬಗ್ಗೆ ವಿಚಾರಸಾಗರ ಮಂಥನ ಮಾಡಿ ಈ ರೀತಿ ಬರೆಯಬೇಕು. ಅದನ್ನು ಮೊದಲು ಎಂದಾದರೂ ಮಿಲನ ಮಾಡಿದ್ದೀರಾ? ಇಷ್ಟು ಚಿಕ್ಕ ಆತ್ಮನೊಂದಿಗೆ ಕೇಳಲಾಗುತ್ತದೆ ಎಲ್ಲವೇ? ನೀವು ಈ ನಾಮ ರೂಪದಲ್ಲಿ ಮೊದಲು ಎಂದಾದರೂ ಮಿಲನ ಮಾಡಿದ್ದೀರಾ? ಆತ್ಮವು ಕೇಳಿತು. ಅನೇಕರು ಹೇಳುತ್ತಾರೆ, ಹೌದು ಬಾಬಾ, ತಮ್ಮೊಂದಿಗೆ ಕಲ್ಪದ ಹಿಂದೆಯೂ ಮಿಲನ ಮಾಡಿದ್ದೆವು. ಇಡೀ ನಾಟಕದ ಪಾತ್ರವು ಬುದ್ಧಿಯಲ್ಲಿದೆ. ಹೇಗೆ ಈ ಅಲ್ಪಕಾಲದ ನಾಟಕವು ಬಹಳ ಅಕ್ಯುರೇಟ್ ಆಗಿದೆ, ಇದರಲ್ಲಿ ಸ್ವಲ್ಪವೂ ಅಂತರವಾಗುವುದಿಲ್ಲ. ಹೇಗೆ ಆ ಅಲ್ಪಕಾಲದ ಬಯೋಸ್ಕೋಪನ್ನು ಯಂತ್ರದಿಂದ ನಡೆಸಿ ತೋರಿಸುತ್ತಾರೆ. ಅದರಲ್ಲಿ 2-4 ರೋಲ್ಗಳು ಇರಬಹುದು. ಮನುಷ್ಯ ಐಶ್ವರ್ಯವಂತನಾಗಲು ಹೋಗಿ ಆರೋಗ್ಯ ಕಳೆದುಕೊಳ್ಳುತ್ತಾನೆ. ಮತ್ತೆ ಅದೇ ಆರೋಗ್ಯವನ್ನು ಪುನಃ ಪಡೆಯಲು ಐಶ್ವರ್ಯವನ್ನು ಕಳೆದುಕೊಳ್ಳುತ್ತಾನೆ. ಈ ಹೋರಾಟದಲ್ಲಿ ಕೊನೆಗೆ ಎರಡನ್ನೂ ಕಳೆದುಕೊಳ್ಳುತ್ತಾನೆ. ಇಷ್ಟೇ ಜೀವನ.
ಅಣ್ಣ, ಬಾಬಾ ಹೇಳ್ತಾರೆ, ನಿಮ್ಮನ್ನ ಯಾರಾದರೂ ಸತ್ಯುಗದ ಆಯಸ್ಸು ಎಷ್ಟು ಎಂದು ಕೇಳಿದರೆ 1250 ವರ್ಷಗಳು ಎಂದು ಹೇಳುತ್ತೀರಿ. ಒಂದು ಜನ್ಮದ ಆಯಸ್ಸು 150 ವರ್ಷವಿರುತ್ತೆ. ಎಷ್ಟು ಪಾತ್ರವನ್ನು ಅಭಿನಯಿಸುತ್ತೇವೆ? ಬುದ್ಧಿಯಲ್ಲಿ ಪೂರ್ಣ ಚಕ್ರವು ತಿರುಗುತ್ತದೆ. ನಾವು 84 ಜನ್ಮಗಳನ್ನು ತೆಗೆದುಕೊಳ್ಳುತ್ತೇವೆ. ಪೂರ್ಣ ಸೃಷ್ಟಿಯು ಈ ರೀತಿ ಚಕ್ರದ ರೂಪದಲ್ಲಿ ಹಿಂತಿರುಗುತ್ತದೆ. ಇದು ಅನಾದಿ ಅವಿನಾಶಿ ಮಾಡಲ್ಪಟ್ಟ ನಾಟಕವಾಗಿದೆ. ಇದು ಹೊಸದಾಗಿ ಜೋಡಣೆಯಾಗೋದಿಲ್ಲ. ಗಾಯನವೂ ಇದೆ, ಏನು ಆಗುವುದಿದೆಯೋ ಅದೇ ಆಗುತ್ತೆ. ಅದಕ್ಕಾಗಿ ಚಿಂತೆ ಏಕೆ ಮಾಡೋದು? ಡ್ರಾಮಾದಲ್ಲಿ ನಿಗದಿತವಾಗಿ ಅಂದಾಗ ಸಾಕ್ಷಿಯಾಗಿ ನೋಡಬೇಕು. ಆ ಡ್ರಾಮಾದಲ್ಲಿಯೂ ಯಾವುದೇ ಇಂತಹ ದುಃಖದ ಪಾತ್ರವಿದ್ದರೆ ಬಲಹೀನ ಮನಸ್ಸುಳ್ಳದವರು ನೋಡಿ ಅಳುತ್ತಾರೆ. ಇದು ನಾಟಕ ಅಲ್ಲವೇ? ಇದು ವಾಸ್ತವಿಕ ರಿಯಲ್ ಅಲ್ಲ. ಇದರಲ್ಲಿ ಪ್ರತಿಯೊಂದು ಆತ್ಮವು ಪಾತ್ರವನ್ನು ಅಭಿನಯಿಸುತ್ತೆ. ನಾಟಕವು ಎಂದೂ ಸಮಾಪ್ತಿಯಾಗೋದಿಲ್ಲ. ಇದರಲ್ಲಿ ಅಳುವ ಮುನಿಸಿಕೊಳ್ಳುವ ಮಾತಿಲ್ಲ ಅಂದಮೇಲೆ ಇದೇನು ಹೊಸ ಮಾತಲ್ಲ. ಯಾರು ಡ್ರಾಮಾದ ಆದಿ ಮಧ್ಯ ಅಂತ್ಯವನ್ನ ಅನುಭೂತಿ ಮಾಡೋದಿಲ್ಲವೋ ಅವರಿಗೆ ದುಃಖವಾಗತ್ತೆ. ಇದು ಸಹ ನೀವು ಮಕ್ಕಳು ತಿಳಿದಿದ್ದೀರಿ. ಈ ಸಮಯದಲ್ಲಿ ನಾವು ಈ ಜ್ಞಾನದಿಂದ ಯಾವ ಪದವಿಯನ್ನು ಪಡೆಯುತ್ತೇವೆಯೋ ಚಕ್ರ ಸುತ್ತಿ ನಂತರ ಅದೇ ಆಗುತ್ತೇವೆ. ಇದು ಬಹಳ ಆಶ್ಚರ್ಯವಾಗಿ ವಿಚಾರ ಸಾಗರ ಮಂಥನ ಮಾಡುವ ಮಾತುಗಳಾಗಿವೆ.
ನೀವು ಬ್ರಾಹ್ಮಣರೇ ಈ ಜ್ಞಾನವನ್ನು ತಿಳಿದುಕೊಂಡಿದ್ದೀರಿ. ಈ ಸಕ್ಕರೆ ಅನ್ನ ನಿಮಗೆ ಸಿಗುತ್ತದೆ. ಒಳ್ಳೆಯ ವಸ್ತುವನ್ನು ಮಹಿಮೆ ಮಾಡಲಾಗುತ್ತದೆ. ಹೊಸ ಪ್ರಪಂಚವು ಹೇಗೆ ಸ್ಥಾಪನೆಯಾಗುತ್ತದೆ, ಪುನಃ ಈ ರಾಜ್ಯವು ಹೇಗೆ ಆಗುತ್ತದೆ ಎನ್ನುವುದು ನಂಬರ್ ವಾರ್ ತಿಳಿದುಕೊಂಡಿದ್ದೀರಿ. ಯಾರು ತಿಳಿದುಕೊಂಡಿದ್ದಾರೋ ಅವರು ಅನ್ಯರಿಗೂ ತಿಳಿಸಿಕೊಡಬಹುದು. ಬಹಳಷ್ಟು ಖುಷಿ ಇರುತ್ತದೆ. ಕೆಲವರಿಗೆ ಪೈಸೆಯಷ್ಟು ಖುಷಿ ಇರುವುದಿಲ್ಲ. ಎಲ್ಲರದ್ದು ತನ್ನ ತನ್ನದೇ ಆದ ಪಾತ್ರವಾಗಿದೆ. ಯಾರಿಗೆ ಬುದ್ಧಿಯಲ್ಲಿ ಕೂರುತ್ತದೆಯೋ, ವಿಚಾರಸಾಗರ ಮಂಥನ ಮಾಡುತ್ತಾರೆಯೋ ಅವರೇ ಅನ್ಯರಿಗೆ ತಿಳಿಸುತ್ತಾರೆ. ನಿಮ್ಮ ಈ ವಿದ್ಯೆಯಿಂದ ಈ ಪದವಿಯನ್ನು ಪಡೆಯುತ್ತೀರಿ. ನೀವು ಆತ್ಮವೆಂದು ಯಾರಿಗಾದರೂ ತಿಳಿಸಬಹುದು. ಆತ್ಮವೇ ಪರಮಾತ್ಮನನ್ನು ನೆನಪು ಮಾಡುತ್ತದೆ. ಎಲ್ಲ ಆತ್ಮಗಳು ಸಹೋದರರಾಗಿದ್ದಾರೆ. God is one. ಬಾಕಿ ಎಲ್ಲ ಮನುಷ್ಯರಲ್ಲಿಯೂ ಆತ್ಮವಿದೆ. ಎಲ್ಲ ಆತ್ಮಗಳಿಗೆ ಪಾರಲೌಕಿಕ ತಂದೆಯೊಬ್ಬರೇ ಆಗಿದ್ದಾರೆ. ಯಾರಿಗೆ ಪಕ್ಕ ನಿಶ್ಚಯ ಬುದ್ಧಿ ಇರುತ್ತದೆಯೋ ಅವರನ್ನು ಯಾರೂ ಬದಲಾಯಿಸಲು ಸಾಧ್ಯವಿಲ್ಲ. ಕಚ್ಚಾ ಇದ್ದರೆ ಬೇಗ ಬದಲಾಯಿಸುತ್ತಾರೆ. ಸರ್ವವ್ಯಾಪಿಯ ಜ್ಞಾನದ ಬಗ್ಗೆ ಎಷ್ಟೊಂದು ಚರ್ಚೆ ಮಾಡುತ್ತಾರೆ. ಅವರು ತನ್ನ ಜ್ಞಾನದಲ್ಲಿ ಪಕ್ಕಾ ಇದ್ದಾರೆ. ನೀ ಏನನ್ನೇ ಹೇಳಿದರೂ ತಿಳಿದುಕೊಳ್ಳಲು ತಯಾರಿದ್ದೇನೆ ಎನ್ನುವ ಧರ್ಮರಾಯನಿದ್ದ, ಮಹಾಜ್ಞಾನಿಯಾದ ಭೀಮಸೇನನಿದ್ದ, ಭವಿಷ್ಯದ ಜ್ಞಾನವಿದ್ದ ನಕುಲನಿದ್ದ, ನಮ್ರಚಿತ್ತನಾದ ಸಹದೇವನಿದ್ದ. ಆದರೂ ಶ್ರೀಕೃಷ್ಣನ ಆಯ್ಕೆ ಅರ್ಜುನನ್ನೇ ಏಕಾದ.
ಅಣ್ಣ, ಬಾಬಾ ನಮಗೆಲ್ಲ ಧಾರಣೆಗಾಗಿ ಹೇಳ್ತಿದ್ದಾರೆ. ವಿಚಾರ ಸಾಗರ ಮಂಥನ ಮಾಡಿ ಸ್ವಯಂ ಅನ್ನು ಜ್ಞಾನ ರತ್ನಗಳಿಂದ ತುಂಬಿಸಿಕೊಳ್ಬೇಕು. ಜ್ಞಾನದ ರಹಸ್ಯವನ್ನ ಚೆನ್ನಾಗಿ ತಿಳಿದುಕೊಂಡು ಅನ್ಯರಿಗೆ ತಿಳಿಸ್ಬೇಕು. ಯಾವುದೇ ಮಾತಿನಲ್ಲಿ ದುಃಖಿಗಳಾಗದೆ ಸದಾ ಹರ್ಷಿತರಾಗಿರ್ಬೇಕು. ತಮ್ಮ ಸ್ಥಿತಿಯನ್ನ ಬಹಳ ಕಾಲದಿಂದ ಏಕರಸ ಮಾಡಿಕೊಳ್ಬೇಕು. ಯಾಕೆಂದ್ರೆ ಅಂತ್ಯದಲ್ಲಿ ಒಬ್ಬ ತಂದೆಯ ವಿನಃ ಬೇರೆ ಯಾರ ನೆನಪು ಬರಬಾರ್ದು. ನಾವು ಸಹೋದರ ಸಹೋದರರಾಗಿದ್ದೇವೆ, ಹಿಂತಿರುಗಿ ಹೋಗುತ್ತೇವೆ ಎನ್ನುವ ಅಭ್ಯಾಸ ಮಾಡಬೇಕು.
ವರದಾನ: ನಿರುತ್ಸಾಹದ ಅಲೆಗೆ ವಿದಾಯಿ ಕೊಟ್ಟು ಸದಾ ಉಮಂಗ ಉತ್ಸಾಹದಲ್ಲಿರುವಂತಹ ಬುದ್ಧಿಶಾಲಿ ಆತ್ಮಭವ. ಕೆಲವು ಮಕ್ಕಳು ಬೇರೆಯವರನ್ನು ನೋಡಿ ಸ್ವಯಂ ನಿರುತ್ಸಾಹಿಗಳಾಗಿ ಬಿಡುತ್ತಾರೆ. ಇದಂತೂ ಆಗುತ್ತಿರುತ್ತೆ ಎಂದು ಯೋಚಿಸುತ್ತಾರೆ. ನಡೆಯುತ್ತಿರುತ್ತೆ. ಒಬ್ಬರು ಎಡವಿ ಬಿದ್ದರೆ ಅವರನ್ನು ನೋಡಿ ಹುಡುಗಾಟಿಕೆಯಲ್ಲಿ ಬಂದು ಖುದ್ದು ಎಡವಿ ಬೀಳುವುದು ಇದು ಬುದ್ಧಿವಂತರ ಲಕ್ಷಣವೇ. ಬಾಪ್ತಾದಾರವರಿಗೆ ದಯೆ ಬರುತ್ತೆ. ಈ ರೀತಿ ಹುಡುಗಾಟಿಕೆಯಲ್ಲಿರುವವರಿಗೆ ಪಶ್ಚಾತ್ತಾಪದ ಆ ಗಳಿಗೆ ಎಷ್ಟು ಕಠಿಣವಿರಬಹುದು. ಆದ್ದರಿಂದ ಬುದ್ಧಿವಂತರಾಗಿ ಹುಡುಗಾಟಿಕೆಯ ಅಲೆಗೆ, ಬೇರೆಯವರನ್ನು ನೋಡುವ ಅಲೆಗೆ ಮನಸ್ಸಿನಿಂದ ವಿದಾಯ ಕೊಟ್ಟು ಬಿಡಿ. ಬೇರೆಯವರನ್ನು ನೋಡಬೇಡಿ, ತಂದೆಯನ್ನು ನೋಡಿ. ಸ್ಲೋಗನ್: ವಾರಿಸ್ ಕ್ವಾಲಿಟಿ ತಯಾರು ಮಾಡಿ, ಆಗ ಪ್ರತ್ಯಕ್ಷತೆಯ ನಗಾರಿ ಬಾರಿಸುತ್ತದೆ. ಒಳ್ಳೆಯದು. ಓಂ ಶಾಂತಿ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.